ರಸ್ತೆ ಸುರಕ್ಷತಾ ನಿಯಮ ಪಾಲಿಸಿ ಆರ್ಟಿಒ ಅಧಿಕಾರಿ ವಿವೇಕಾನಂದ. ಚಿಂತಾಮಣಿ ನಗರದ ಕೆಎಸ್ಆರ್‌ಟಿಸಿ ಡಿಪೋದಲ್ಲಿ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಕಾರ್ಯಕ್ರಮ. ಚಿಂತಾಮಣಿ ವಾಹನ ಮಾಲೀಕರು ಹಾಗೂ ಚಾಲಕರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಸಲಹೆ ನೀಡಿದರು. ಇಂದು ಚಿಂತಾಮಣಿ ನಗರದ ಕೆಎಸ್‌ಆರ್‌ಟಿಸಿ ಡಿಪೋದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಡೆದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಹಾಗೂ ಇಂಧನ ಉಳಿತಾಯ ಮಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದವರು, ಸರ್ಕಾರದ ಆದೇಶದಂತೆ ಪ್ರತಿವರ್ಷವೂ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಿಸಲಾಗುತ್ತದೆ. ಒಂದು ತಿಂಗಳ ಕಾಲ ಕಾರ್ಯಕ್ರಮದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಸ್ತೆ ನಿಯಮಗಳ ಕುರಿತು ಚಾಲಕರಿಗೆ ಮತ್ತು ವಾಹನ ಮಾಲೀಕರಿಗೆ ಜಾಗೃತಿ ಮೂಡಿಸಲಾಗುವುದು ಎಂದು ತಿಳಿಸಿದರು. ಅನೇಕ ಅಪಘಾತಗಳು ಮಾನವ ತಪ್ಪುಗಳಿಂದಲೇ ಆಗುತ್ತವೆ. ಅಮಾಯಕರು ಜೀವ ಕಳೆದುಕೊಂಡು ಅವಲಂಬಿಸಿರುವವರನ್ನು ಬೀದಿಪಾಲು ಮಾಡುತ್ತಾರೆ. ಚಾಲಕರು ವಾಹನದಲ್ಲಿ ಕುಳಿತ ಕೂಡಲೇ ತಮ್ಮ ಕುಟುಂಬ ಮತ್ತು ಅವಲಂಬಿತರನ್ನು ನೆನಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಜೀವ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕುಡಿದು ವಾಹನ ಚಾಲನೆ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ಚಾಲನೆ ಮಾಡುವುದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು ಎಂದು ಸೂಚಿಸಿದರು. ಚಾಲಕರು ರಸ್ತೆ ನಿಯಮಗಳನ್ನು ಹಾಗೂ ಸಂಚಾರ ಚಿಹ್ನೆಗಳನ್ನು ಚೆನ್ನಾಗಿ ಅರಿತುಕೊಳ್ಳಬೇಕು. ಸ್ವಲ್ಪವೂ ಬೇಜವಾಬ್ದಾರಿ ಅಥವಾ ನಿರ್ಲಕ್ಷ್ಯತೆ ತೋರದೆ ನಿಯಮ ಪಾಲನೆ ಮಾಡಬೇಕು. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಿರಬೇಕು. ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದರೆ ಸಾಕಷ್ಟು ಅಪಘಾತಗಳನ್ನು ತಡೆಗಟ್ಟಬಹುದು ಎಂದರು. ಡಿವೈಎಸ್ಪಿ ಮುರಳೀಧರ್ ಪಿ ರವರು ಮಾತನಾಡಿ, ಚಾಲಕರು ಜಾಗರೂಕರಾಗಿದ್ದು ಅಪಘಾತಗಳನ್ನು ತಪ್ಪಿಸಬೇಕು. ಕರ್ತವ್ಯದ ವೇಳೆ ಮದ್ಯಪಾನ ಮಾಡದೆ ತಮ್ಮ ಮತ್ತು ಪ್ರಯಾಣಿಕರ ಜೀವ ರಕ್ಷಣೆಗೆ ಆದ್ಯತೆ ನೀಡಬೇಕು ಎಂದು ಹೇಳಿದರು. ಕರ್ತವ್ಯ ಅವಧಿಯಲ್ಲಿ ಸಮಾಧಾನ, ಜಾಗರೂಕರಾಗಿ ಇದ್ದಾಗ ಅಪಘಾತದ ಸಂಖ್ಯೆ ಕುಗ್ಗಲಿದೆ. ಶಿಸ್ತಿನಿಂದ, ಜನಸ್ನೇಹಿಯಾಗಿ ಸೇವೆ ಸಲ್ಲಿಸಿ ಸಂಸ್ಥೆಯ ಆದಾಯ ಹೆಚ್ಚಿಸಲು ನೆರವಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿ ಬಸವರಾಜ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಕೆಎಸ್‌ಆರ್‌ಟಿಸಿ ವ್ಯವಸ್ಥಾಪಕರಾದ ಸವಿತಾ, ಎಆರ್ಟಿಒ ಪೂಜಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಈ ತಿಂಗಳು ನಾವು 1/1/25ರಿಂದ ಅದೆಲ್ಲ ಗೊತ್ತಿದೆ, ಆಲ್ರೆಡಿ ನೋಡ್ತಾ ಇದ್ದೀರಿ ಬ್ಯಾನರ್ ಎಲ್ಲ, ಅದ್ರ ಬಗ್ಗೆ ಹೇಳ್ಬೇಕಾಗಿಲ್ಲ. ನಾವು ಅಂದ್ರೆ 1/1/21 25ರಿಂದ 31/25ರವರೆಗೆ ಮಾತ್ರ ಸುರಕ್ಷಿತವಾಗಿದ್ರೆ ಸಾಕಾ? ಇಲ್ಲ, ನಾವು ವರ್ಷ ಫುಲ್ಲು ಯಾವಾಗ ರೋಡ್ ಮೇಲೆ ಇರ್ತೀವಿ ಅವಾಗೆಲ್ಲ ನಾವು ಯಾವಾಗ ರೋಡಲ್ಲಿ ನಮ್ದು ಡ್ರೈವ್ ಮಾಡ್ತಾ ಇರ್ತೀವಿ ಅಥವಾ ಪೆಡೆಸ್ಟ್ರಿಯನ್ ಆಗು ಇರ್ತೀರಿ ನೀವು, ಬರೀ ಡ್ರೈವ್ ಮಾಡಲ್ಲ, ಅಥವಾ ಬಸ್ಗಳಲ್ಲದೆ ಬೇರೆ ಮೋಟಾರ್ ಸೈಕಲ್, ಕಾರು ಎಲ್ಲ ತರ ಡ್ರೈವ್ ಮಾಡ್ತಾ ಇರ್ತೀರಿ ಅಲ್ವಾ? ಯಾವಾಗ್ಲೂ ನಾವು ರಸ್ತೆಯಲ್ಲಿ ಇರ್ಬೇಕಾದ್ರೆ ಸುರಕ್ಷಿತವಾಗಿರ್ಬೇಕು. ಅದಕ್ಕೆ ರಸ್ತೆ ಸುರಕ್ಷತೆ ನಾವು ಮಾಡೋದು. ಯಾವ ರೀತಿ ನಾವೀಗ ಅನ್ನ ಬೆಂದಿದ ಅಂತ ಒಂದು ಕಾಳು ತೆಗೆದು ನೋಡ್ತೀವಿ ಅಲ್ವಾ, ಬೆಂದಿದ ಅಂತ. ಅದೇ ತರ ಇದು ಒಂದು ತಿಂಗಳು ನಾವು ನೋಡ್ತೀವಿ. ಒಂದು ಎಲ್ಲರಿಗೂ ತಿಳುವಳಿಕೆ ಹೇಳೋದಾಗ್ಲಿ ಅಥವಾ ರಸ್ತೆ ಸುರಕ್ಷತೆ ಬಗ್ಗೆ ತಿಳಿಸೋದಾಗ್ಲಿ ಅದನ್ನ ನಾವು ಮಾಡ್ತೀವಿ ಒಂದು ತಿಂಗಳು ಸಾಂಕೇತಿಕವಾಗಿ. ಬಟ್ ಯಾವಾಗ್ಲೂ ರಸ್ತೆ ಸುರಕ್ಷತೆ ಬಗ್ಗೆ ನಾವು ಯಾವಾಗ್ಲೂ ರಸ್ತೆಯಲ್ಲಿರುವಾಗ, ಗಾಡಿ ಓಡಿಸ್ತಾ ಇರುವಾಗ ನಾವು ಯಾವಾಗಲೂ ಕೇರ್ಫುಲ್ ಆಗಿರ್ಬೇಕು. ಹಾಗೂ ಸುಮಾರು ಜನ ಇನ್ನು ನಮ್ಮ KSRTC ಬಗ್ಗೆ ಹೇಳೋದಾದ್ರೆ, KSRTC ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ರಾಷ್ಟ್ರ ಪ್ರಶಸ್ತಿ ಪಡೆದಿರುವಂತ ಒಂದು ಸಂಸ್ಥೆ. ಅದರಲ್ಲಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಂತ ಹೆಮ್ಮೆ ಆಗಬೇಕು, ನಮಗೂ ಹೆಮ್ಮೆ ಆಗ್ತದೆ. ಯಾಕಂದ್ರೆ ನಮ್ಮ ರಾಜ್ಯದ ಒಂದು ಸಂಸ್ಥೆ ರಾಷ್ಟ್ರ ಪ್ರಶಸ್ತಿ ಪಡೀತದೆ ಪ್ರತಿ ವರ್ಷ. ಒಂದು ವರ್ಷ ಅಂತ ಹೇಳಿದ್ರೆ ಏನೋ ಒಂದು ಇದರಲ್ಲಿ ಫ್ಲೂಕಲ್ಲಿ ಬಂತು ಅನ್ಬೋದು. ಪ್ರತಿ ವರ್ಷ ನಮ್ಮ KSRTC ಯಾವಾಗಲೂ ಯಾವಾಗಲೂ ಪ್ರಶಸ್ತಿ ಪಡೆದ. ಅದರಲ್ಲಿ ಅವರು ಈ ರೋಡ್ ಸೇಫ್ಟಿ ಅನ್ನೋದನ್ನು ಒಂದು ಕಾಂಪೊನೆಂಟ್ ಇರ್ತದೆ. ಅವ್ರು ಅಸೆಸ್ ಮಾಡಬೇಕಾದ್ರೆ ಯಾವ ರೀತಿ ಇದು ನಿಮ್ಗೆ ಪ್ರಶಸ್ತಿ ಕೊಡಬೇಕಾದ್ರೆ ಬರೀ ಮೇಂಟೆನೆನ್ಸ್ ಅಥವಾ ವೆಹಿಕಲ್ ಮೇಂಟೆನೆನ್ಸ್, ವೆಹಿಕಲ್ಸ್ ಯಾವ ರೀತಿ ಕೊಡ್ತಾ ಇದೀರಿ ನೀವು, ಸರ್ವಿಸ್ ಯಾವ್ದಿದೆ ಅಂತ ಹೇಳಿದ್ರೆ ರೋಡ್ ಸೇಫ್ಟಿದು ಒಂದು ಕಾಂಪೊನೆಂಟ್ ಇರ್ತದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿನೇ ರಾಷ್ಟ್ರ ಪ್ರಶಸ್ತಿ ಕೊಡೋದು KSRTC. In KSRTC driving ಬಗ್ಗೆ ತಗೊಂಡ್ರೆ ನೀವೆಲ್ಲ ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ಸ್ ಇದ್ದೀರಿ. ಪ್ರಾಯಶಃ ನಮ್ಗಿಂತ ರಸ್ತೆಯಲ್ಲಿ ನಿಮ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇರ್ತದೆ. ನಿಮ್ಗೆ ನಾವು ಯಾವಾಗಲೂ ಡ್ರೈವ್ ಮಾಡಲ್ಲ, ಯಾವಾಗಲೂ ಡ್ರೈವ್ ಮಾಡೋದೇ ಇಲ್ಲ. ನಮ್ಗೆ ನಮ್ಮ ಚಾಲಕರು ಇರ್ತಾರೆ, ಅವರು ವಾಹನ ಚಲಾಯಿಸ್ತಾರೆ. ನಿಮ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಇರ್ತದೆ. ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ ಒಂದೊಂದು ಇನ್ಸಿಡೆಂಟ್ನ ನೀವೇ ಮಾತಾಡ್ಕೊಬೇಕು. ಈ ತರ ಇನ್ಸಿಡೆಂಟ್ ಆಯ್ತು, ಕಮ್ಯುನಿಕೇಟ್ ಮಾಡೋದ್ರಿಂದ ಬಹಳ ಆಕ್ಸಿಡೆಂಟ್ಸ್ನ ಅವಾಯ್ಡ್ ಮಾಡಿ. ಈ ತರ ಒಂದು ಪ್ರಾಬ್ಲಮ್ ಆಯ್ತು. ನಾನು ಸುಮಾರು ವರ್ಷಗಳ ಹಿಂದೆ ನಾನು ಇನ್ಸ್ಪೆಕ್ಟರ್ ಆಗಿದ್ದಾಗ ಇದೇ KSRTC bus ಒಂದ್ಸತಿ H cross ಹತ್ರ ನೆನಪಿರ್ಬೋದು ನಿಮ್ಗೆಲ್ಲರಿಗೂ, ಹಳೆಯವರಿದ್ರೆ, ಒಂದು ಅಕ್ಕಿ ಮೂಟೆ ಇಟ್ಟಿದ್ರು ಡ್ರೈವರ್ದು ರೈಟ್ ಸೈಡಲ್ಲಿ. ರೈಟ್ ಸೈಡಲ್ಲಿ ಡ್ರೈವರ್ದು ಡೋರ್ ಓಪನ್ ಮಾಡಿ ಒಂದು ಅಕ್ಕಿ ಮೂಟೆ ಇಟ್ಟಿದ್ರು. ಅದೇನಾಯ್ತು, ಎಂತ ಸಿಂಪಲ್ ಇದು ನೋಡಿ, ಅದು ಅವ್ರು ಯೋಚನೆ ಮಾಡ್ಲಿಲ್ಲ. ಅವಾಗ ಅವ್ರೇನ್ ಮಾಡಿದ್ರು, ಬ್ರೇಕ್ ಒತ್ತಿದ ತಕ್ಷಣ ಈ ಅಕ್ಕಿ ಮೂಟೆ ಬಂದು ಆಕ್ಸಿಲೇಟರ್ ಮೇಲೆ ಕೂತ್ಕೊಂಡ್ಬಿಡ್ತು. ಸುಮಾರು 7-8 ಜನ ಮರಕ್ಕೆ ಹೊಡೆದು 7-8 ಜನ ಸತ್ತೋರು. ಎಲ್ಲ ನೆನಪಿರ್ಬೋದು ಇದು ನಿಮ್ಗೆ. ಒಂದು ಅಕ್ಕಿ ಮೂಟೆಯಿಂದ ಎಷ್ಟು ಸಮಸ್ಯೆ ಆಯ್ತು. ಅದು ಲೆಫ್ಟ್ ಸೈಡ್ ಅಲ್ಲಿ ಇದ್ರೆ ಎಲ್ಲ ಉಳಿತಾ ಇದ್ರು, ಬಟ್ ರೈಟ್ ಸೈಡ್ ಅಲ್ಲಿ ಇದು ಇರೋದ್ರಿಂದ ಅದು ಸೀದಾ ಬಂದ್ಬಿಟ್ಟು ಆಕ್ಸಿಲೇಟರ್ ಮೇಲೆ ಕೂತ್ಕೊಂತ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕಮ್ಯುನಿಕೇಟ್ ಮಾಡಿದ್ರೆ, ಅದು ನೋಡಿದ್ರೆ ಆಕ್ಸಿಡೆಂಟ್ಸ್ ನ, ಈ ಆಕ್ಸಿಡೆಂಟ್ ಅವಾಯ್ಡ್ ಮಾಡ್ಬೋದಾಗಿತ್ತು ನಾವು ಅನ್ಸುತ್ತೆ. ಇದನ್ನ ಈಗ ರೀಸೆಂಟ್ ಆಗಿ ಏನ್ ಮಾಡ್ತಾ ಇದ್ದಾರೆ, ವೆಹಿಕಲ್ ಕ್ರಾಶ್ ಅಂತ ಇದೀವಿ. ಆಕ್ಸಿಡೆಂಟ್ ಅಂದ್ರೆ ಆಕಸ್ಮಿಕ, ಆಕಸ್ಮಿಕ ಅಂದ್ರೆ ಅದು ಏನು ಮಾಡಕ್ ಆಗ್ತಾ ಇರ್ಲಿಲ್ಲ, ಅದಾಯ್ತು ಅಂತ. ವೆಹಿಕಲ್ ಕ್ರಾಶ್ ಅಂದ್ರೆ ನಿಮ್ ಕಂಟ್ರೋಲ್ ಅಲ್ಲಿ ಇತ್ತು ಅದು ಅಂತ. ನೀವು ಕಂಟ್ರೋಲ್ ಅಲ್ಲಿ ಇತ್ತು, ನೀನು ಅದನ್ನ ಸ್ವಲ್ಪ ಜಾಗ್ರತೆ ಮಾಡಿದ್ರೆ ಅದನ್ನ ಅವಾಯ್ಡ್ ಮಾಡ್ಬೋದಾಗಿತ್ತು. ಅದಕ್ಕೆ ಈಗ ವೆಹಿಕಲ್ ಕ್ರಾಶ್ ಅಂತ ಹೇಳ್ತೀವಿ ನಾವು, ವೆಹಿಕಲ್ ಆಕ್ಸಿಡೆಂಟ್ಸ್ ಅನ್ನೋದಿಲ್ಲ ಈಗ. ಅದರಿಂದ ಇನ್ನೊಂದು ಆಕ್ಸಿಡೆಂಟ್ ಆಯ್ತು. ತಾವೆಲ್ಲ ಒಂದು 2-3 ವರ್ಷದ ಹಿಂದೆ ಬೆಂಗಳೂರಲ್ಲಿ ಒಂದು BMW car seat ಹಿಂದೆ ವಾಟರ್ ಬಾಟ್ಲ್ ಇತ್ತು. ವಾಟರ್ ಬಾಟ್ಲ್ ಇದ್ದಾಗ ಏನಾಯ್ತು, ಇದು ಇದಾಕಿದ ತಕ್ಷಣ ಹೋಗಿ ಅದು ಆಕ್ಸಿಲೇಟರ್ ಪೆಡಲ್ ಕೆಳಗಡೆ ಸಿಕ್ಕಾಕೊಂಡ್ರು. 4 ಜನ ಸ್ಟೂಡೆಂಟ್ಸ್ ತೀರೋದ್ರು. ಈ ಥರ ಎಲ್ಲ ಸುಮಾರು ಆಕ್ಸಿಡೆಂಟ್ಸ್ ನೋಡೋದು ಎಲ್ಲ ಸಿಲ್ಲಿ ಸಿಂಪಲ್ ಸಿಂಪಲ್ ಮಿಸ್ಟೇಕ್ಸ್ ಇಂದ. ಒಂದು ವೇಗದಿಂದ ಆಗ್ತದೆ, ವೇಗದಿಂದ ಖಂಡಿತವಾಗ್ಲೂ ಆಗ್ತದೆ, ಇಲ್ಲ ಅಂತ ಹೇಳೋಲ್ಲ. ಈಗ ನಮ್ಮ ನ್ಯಾಷನಲ್ ಹೈವೇಲೇನೆ ಒಂದು 13 ಜನ ಟಾಟಾ ಸುಮೋ ಅಲ್ಲಿ ತೀರೋದ್ರು ನಮ್ಮ ಕಚೇರಿ ಮುಂದೆ ತೀರೋದ್ರು. ಅವರು ಟೋಲಿಂದ ಆ ಆಕ್ಸಿಡೆಂಟ್ ಸ್ಪಾಟ್ಗೆ 24 ನಿಮಿಷದಲ್ಲಿ ಬಂದಿದ್ರು. 39 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರು. ಟೋಲಲ್ಲಿ ಫೋಟೋ ತೆಗೆದು ನಮ್ಮ ಪೊಲೀಸ್ ಅವರು ಇನ್ವೆಸ್ಟಿಗೇಟ್ ಮಾಡುವಾಗ 24 ನಿಮಿಷದಲ್ಲಿ ಅವರು ಆ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿದ್ರು. ನವೆಂಬರ್ 26ನೇ ತಾರೀಕು ಮಂಜಿತ್ತು.
ಆಮೇಲೆ ಆ ಮಗು ಇನ್ 25 ವರ್ಷ ಲೈಸೆನ್ಸ್ ತಗೊಳಂಗಿಲ್ಲ ಅಂದ್ರೆ ಅವ್ನು 15 ವರ್ಷಕ್ಕೆ ಓಡಿಸಿದ್ರೆ ಅವ್ನು 40 ವರ್ಷ ಆಗೋವರೆಗೂ ಅವ್ರಿಗೆ ಲೈಸೆನ್ಸ್ ಕೊಡಲ್ಲ ಇನ್ನು ಯಾವುದೇ ಕಾರಣಕ್ಕೂ. ಇನ್ 3 ವರ್ಷ ವೆಯ್ಟ್ ಮಾಡಿದ್ರೆ ಅವರು ಲೈಸೆನ್ಸ್ ಸಿಗ್ತಾ ಇತ್ತು ಅಲ್ವಾ? ಆಮೇಲೆ ನೀವು ಯೋಚನೆ ಮಾಡಿ, ಆ ಮಕ್ಕಳಿಗೆ ನೀವು ಇದ್ ಮಾಡ್ತೀರಲ್ವಾ, ಏನು ಈ ಮಕ್ಕಳಿಗೆ ನೀವು ಕೊಟ್ಟಾಗ ಮಕ್ಕಳದು ತಮ್ಗೆ ಕೊಟ್ಟಾಗ ಮಕ್ಕಳದ್ದು ಗಮನ ಫುಲ್ಲು ಹೋಗೋ ದಾರಿಯಲ್ಲಿ, ಈಗ ಅಲ್ಲಿ ಹೋಗಿ ಏನೋ ತಗೊಂಬನ್ನಿ ಅಂತ ಹೇಳ್ತೀರಿ ನೀವು, ಆ ಮಕ್ಕಳದ್ದು ಗಮನ ಫುಲ್ಲು ರೋಡ್ ಮೇಲೆ ಇರ್ತದೆ. ಯಾರು ಹಿಡ್ಕೊಂತಾರ ನನ್ನ, ಪೊಲೀಸ್ ಅವ್ರು ಚೆಕಿಂಗ್ ಮಾಡ್ತಾ ಇದಾರ, RTO ಚೆಕಿಂಗ್ ಮಾಡ್ತಾ ಇದಾರೆ, ಈ ಗಮನನೇ ಇರ್ತದೆ. ಆಂಗ್ಸೈಟಿ ಇರುತ್ತೆ, ಒಂದು ಇದಿರುತ್ತೆ, ಯಾಕಂದ್ರೆ ಲೈಸೆನ್ಸ್ ಇಲ್ವಲ್ಲ. ಆಮೇಲೆ ಒಂದು ಹೇಳ್ತೀನಿ ಕೇಳಿ, ನೀವೇ ನೀವಾಗಿ ನಿಮ್ಮ ಮಕ್ಕಳಿಗೆ ಅದನ್ನ ಮಾಡಿಸಿದ್ರೆ ಫಸ್ಟ್ ಇದೊಂದು ತಪ್ಪು ಮಾಡ್ತಾರೆ, ಸಿಕ್ಕಾಕೊಳ್ಳಿಲ್ಲಪ್ಪ ನಾನು 18 ವರ್ಷದವ್ರಿಗೆ ಸಿಕ್ಕಾಕೊಳ್ಳಿಲ್ಲ, ನಾನು ಓಡಿಸಿದೆ, ನಾನು ಲೈಸೆನ್ಸ್ ಆಮೇಲೆ ತಗೊಂಡೆ, ನನ್ಗೆ ಗೊತ್ತಿತ್ತು ಓಡ್ಸಕ್ಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಅವ್ರಿಗೆ ಪ್ರಾಂಪ್ಟ್ ಮಾಡ್ತದ್ದು, ಇನ್ನೊಂದು ತಪ್ಪು ಏನಾದ್ರು ಮಾಡೋಣ ಅಂತ, ಯಾಕಂದ್ರೆ ಹಿಡಿಯೋರು ಇಲ್ವಲ್ಲ. ಈ ತರ ಆಗ್ತದೆ. ಎನ್ಫೋರ್ಸ್ಮೆಂಟ್ ಇಂದ ಆಗ್ಲಿ ಯಾವ್ದಿಂದ ಆಗ್ಲಿ ಪ್ರತಿಯೊಬ್ಬರಿಂದ ಯಾವ ಇಲಾಖೆ ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, RTOದವರು ಒಬ್ರೊಬ್ರು ಓಡಿಸೋರಿಂದ ನಾವು ಒಬ್ರೊಬ್ರನ್ನ ಬಿಡಕ್ಕಾಗಲ್ಲ, ಅದು ಇಂಪಾಸಿಬಲ್, ನಿಮ್ಗೆಲ್ಲರಿಗೂ ಗೊತ್ತು. ನೀವೇ ರೆಸ್ಟ್ರೈನ್ ಮಾಡ್ಬೇಕು ನಿಮ್ಮ ಮಕ್ಕಳನ್ನ, ನೀವೇ ರೆಸ್ಟ್ರೈನ್ ಮಾಡ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಈ ತರ ಅನಾಹುತಗಳ ಕಾರಣ ಆಗ್ತದೆ.
ನಾವು ಇವತ್ತು 1ನೇ ತಾರೀಕಿಂದ 31ನೇ ತಾರೀಕುವರೆಗೂ ಜನವರಿ ಪ್ರತಿ ವರ್ಷನೂ ಸಹ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ನಾವು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಮಾಡ್ತೀವಿ. ಅದನ್ನು ಸಹ ನಮ್ಮ KSRTCಯಲ್ಲೂ ಸಹ ನಾವು ಮಾಡ್ತೀವಿ. ಅದೇ ರೀತಿ ಇದ್ರ ಜೊತೆಗೆ ನಾವು ಪ್ರತಿ ವರ್ಷ ಜನವರಿ 16ರಿಂದ ಫೆಬ್ರವರಿ 15ರವರೆಗೆ ಇಂಧನ ಉಳಿತಾಯ ಮಾಸ ಅಂತಲೂ ಸಹ ಮಾಡ್ತೀವಿ. ನಮಗೆ ರಸ್ತೆ ಸುರಕ್ಷತಾ ಮಾಸ ಮತ್ತು ಇಂಧನ ಉಳಿತಾಯ ಸಪ್ತಾಹ ಎರಡೂ ಸಹ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದ್ದಂಗೆ. ನಾವು ಈ ಇಂಧನ ಉಳಿತಾಯಕ್ಕೆ ಪ್ರಯತ್ನ ಪಟ್ಟರೆ 100% ನಮ್ಮ ರಸ್ತೆ ರೋಡ್ ಸೇಫ್ಟಿ ಅನ್ನೋದನ್ನ ನಾವು ಕಾಪಾಡ್ಕೊಳ್ಬೋದು. ಯಾಕೆಂದರೆ ಇಂಧನ ಉಳಿತಾಯ ಮಾಡಬೇಕಂದ್ರೆ ನಮ್ಮ ಕಾನ್ಸಂಟ್ರೇಷನ್ ನಮ್ಮ ಡ್ರೈವಿಂಗ್ ಕಡೆ ಇರಬೇಕಾಗತ್ತೆ, ನಮ್ಮ ಡ್ರೈವಿಂಗ್ ಹ್ಯಾಬಿಟ್ಸ್ ಚೆನ್ನಾಗಿರ್ಬೇಕಾಗತ್ತೆ. ಯಾವಾಗ ನಮ್ಮ ಡ್ರೈವಿಂಗ್ ಹ್ಯಾಬಿಟ್ಸ್ ಚೆನ್ನಾಗಿರುತ್ತೋ, ನಾವು ಇಂಧನ ಉಳಿತಾಯ ಮಾಡ್ಬೇಕಂತ ನಮ್ಮ ಮನೋಸ್ಥಿತಿ ಇರುತ್ತೋ, ಅವಾಗ ಆಟೋಮೆಟಿಕ್ ಆಗಿ ನಮ್ಮ ವೆಹಿಕಲ್ ನಮ್ಮ ಕಂಟ್ರೋಲ್ ಇರುತ್ತೆ. ವೆಹಿಕಲ್ ನಮ್ಮ ಕಂಟ್ರೋಲ್ ಇರುತ್ತೆ ಅಂದರೆ 100% ಆಕ್ಸಿಡೆಂಟ್ಸ್ ಅವಾಯ್ಡ್ ಆಗೇ ಆಗುತ್ತೆ. ಈ ರೋಡ್ ಸೇಫ್ಟಿ ಯಾಕೆ? ರೋಡ್ ಸೇಫ್ಟಿ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ, ಪ್ರತಿಯೊಬ್ಬರಿಗೂ ರೋಡ್ ಸೇಫ್ಟಿ ಬೇಕು. ಒಂದು ಹುಟ್ಟದ ಮಗುವಿಂದ ಸಾಯೋವರೆಗೂ ಸಹ ರೋಡ್ ಸೇಫ್ಟಿ ಬೇಕು. ದಾರಿಯಲ್ಲಿ ಓಡಾಡ್ಕೊಂಡು ಹೋಗೋ ಒಂದು ಸ್ಕೂಲ್ ಮಗುಗೂ ರೋಡ್ ಸೇಫ್ಟಿ ಬಗ್ಗೆ ಗೊತ್ತಿರಬೇಕು, ದಾರಿಯಲ್ಲಿ ಓಡಾಡುವಂಥ ಒಬ್ಬ 90 ವರ್ಷದ ಮುದುಕನಿಗೂ ಸಹ ರೋಡ್ ಸೇಫ್ಟಿ ಬಗ್ಗೆ ಗೊತ್ತಿರಬೇಕು, ಮತ್ತೆ ಒಂದು ಟೂ ವೀಲರ್ ಓಡಿಸೋರ್ಗೂ ಗೊತ್ತಿರಬೇಕು, ಕಾರ್ ಓಡಿಸೋರ್ಗೂ ಗೊತ್ತಿರಬೇಕು, ಬುಲಕ್ ಕಾರ್ಟ್ ಓಡಿಸೋರ್ಗೂ, ಒಂದು ಸೈಕಲ್ ಓಡಿಸೋರ್ಗೂ ಸಹ ರೋಡ್ ಸೇಫ್ಟಿ ಬೇಕು. ಯಾಕೆ? ರೋಡ್ನಲ್ಲಿ ಹೋಗೋರೆಲ್ಲ ಡ್ರೈವರ್ಸೇನೆ. ಒಬ್ಬ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಅವನು ಡ್ರೈವರ್, ಅವನು ಸಹ ಹೇಗೆ ಹೋಗ್ಬೇಕು ಆಗ ಹೋಗ್ಬೇಕು. ಒಂದು ಟೂ ವೀಲರ್ ಓಡಿಸ್ತಾ ಇದ್ರೆ ಅವನಿಗೂ ಸಹ ರೋಡ್ ಬಗ್ಗೆ ಮಾಹಿತಿ ಇರಬೇಕು, ಅಲ್ಲಿ ಹೇಗೆ ಹೋಗ್ಬೇಕು ಅವನು ಹೋಗ್ಬೇಕು. ಒಂದು ಸೈಕಲ್ ಓಡಿಸ್ತಾ ಇದ್ದಾನೆ ಅಂದ್ರೆ ಅವನಿಗೂ ಸಹ ಮಾಹಿತಿ ಇರಬೇಕು. ಬಟ್ ಇಷ್ಟೆಲ್ಲ ನಾವು ಹೇಳ್ತಾನೆ ಇದ್ದೀವಿ. RTO ಇಂದ ಹಲವಾರು ಕಾರ್ಯಕ್ರಮಗಳು ಪೊಲೀಸ್ ಡಿಪಾರ್ಟ್ಮೆಂಟ್ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರೆ. ನಮ್ಮಿಂದನೂ ಸಹ ನಮ್ಮ ಎಂಪ್ಲಾಯೀಸ್ಗೋಸ್ಕರ ಪ್ರತಿ ತಿಂಗಳು ರೋಡ್ ಸೇಫ್ಟಿ ದಿನಾಚರಣೆ ಅಂತ 3-3 ದಿವಸ ಮಾಡ್ತೀವಿ. ಆದ್ರೂ ಸಹ ಆಕ್ಸಿಡೆಂಟ್ಸ್ ಆಗ್ತಾನೆ ಇದೆ, ನಿಲ್ಲೋದೇ ಇಲ್ಲ.
ಎಲ್ಲಿವರೆಗೂ ನಮ್ಮ ಮನೋಭಾವನೆ ಬದಲಾವಣೆ ಆಗೋದಿಲ್ವೋ, ನಮ್ಮ ಮನುಷ್ಯ ನಮಗೆ ಒಂಥರ ನಮ್ಮ ಮನೋಭಾವನೆ ನಾವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಸಹ ನಮ್ಮ ಸೇಫ್ಟಿ ನಾವು ನೋಡ್ಕೊಳಕ್ಕಾಗಲ್ಲ, ಮತ್ತೆ ಪಬ್ಲಿಕ್ ಸೇಫ್ಟಿನೂ ಸಹ ನಾವು ನೋಡ್ಕೊಳಕ್ಕಾಗಲ್ಲ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಯಾಕೆ ಬೇರೆ ಹೇಳ್ತೀವಿ, ನಮಗೂ ಯಾಕೆ ಹೇಳ್ಬೇಕು? ನಮ್ಮ ಡ್ರೈವರ್ಸ್ಗೆ ನಾವು ಡ್ರೈವಿಂಗ್ ಒಬ್ಬ ಲೈಸೆನ್ಸ್ ತಗೊಳ್ಳೋ ದಿವಸನೇ ನಮ್ಗೆ ಪಾಠ ಮಾಡ್ಬಿಟ್ಟು ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ RTO ಅವರು. ಯಾರಿಗಾದ್ರೂ ನಮಗೆ ಟ್ರೈನಿಂಗ್ ಕೊಡದಲ್ಲೇ ಡ್ರೈವಿಂಗ್ ಲೈಸೆನ್ಸ್ ತಗೊಂಡಿದೀವ? 100% ಇಲ್ಲ. ನಾವು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಬೇಕಾದ್ರೆ 100% ರೋಡ್ ಸೇಫ್ಟಿ ಅಂದ್ರೆ ಏನು, ನಾವು ರೋಡಲ್ಲಿ ಹೇಗಿರ್ಬೇಕು, ಡ್ರೈವಿಂಗ್ ಹೇಗೆ ಮಾಡಬೇಕು, ನಮ್ಮ ಡ್ರೈವಿಂಗ್ ಟೆಸ್ಟ್ ಮಾಡಿನೂ ಸಹ ನಮಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. Then ಅಷ್ಟೆಲ್ಲ ಹೇಳಿದ್ಮೇಲೆ ಮತ್ತೆ ಯಾಕೆ ನಾವು ಮಾಡ್ತಾ ಇದ್ದೀವಿ? ಬಟ್ ನಮ್ಗೇನಾಗುತ್ತೆ, ಯಾವುದೇ ಕೆಲಸ ಆದರೂ ಸಹ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲೆ ನಮ್ಗೆ ಹೇಳ್ತಾ ಇರಬೇಕು. ನಾವು ಇವತ್ತು ಕೇಳ್ತೀವಿ, ನಾಳೆ ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು 100% ಅವಶ್ಯಕತೆ ಇದೆ. ಎಷ್ಟೇ ದಿನವೂ ಹೇಳ್ತಾ ಇದ್ರು, ವರ್ಷ ಹೇಳ್ತಾ ಇದ್ರು, ತಿಂಗಳು ಹೇಳ್ತಾ ಇದ್ರು, ಇದರ ಅವಶ್ಯಕತೆ ಇದ್ದೇ ಇದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ನಾವು ಒಂದು ಪಾಸಿಟಿವ್ ರೀತಿಯಲ್ಲಿ ನಾವು ತಗೊಳ್ಬೇಕು. ಖಂಡಿತ ಹೇಳಿದ್ನ ನಾವೆಲ್ಲರೂ ಸಹ ಪಾಸಿಟಿವ್ ತಗೋಬೇಕು. RTO ಅವರು ಹೇಳಿದ್ದಾರೆ, ಮತ್ತೆ ನಮ್ಮ DSP ಸಾಹೇಬರು ತುಂಬಾ ಹೇಳಿದ್ರು, ಅಪಘಾತಗಳಿಗೆ ನಾನಾ ಕಾರಣಗಳಿದೆ. ಒಬ್ಬ ಡ್ರೈವರ್ಗೆ ಕೊಟ್ಟು ಬಿಟ್ರೆ ಡ್ರೈವರ್ ಆಕ್ಸಿಡೆಂಟ್ ಆದಾಗ ಹೇಳ್ಬೇಕು. ಯಾರು ಸಹ ನಾನು ಆಕ್ಸಿಡೆಂಟ್ ಮಾಡಿದೆ ಅಂತ ಒಬ್ಬ ಡ್ರೈವರ್ ನಾವು ಹೇಳೋರ್ನ ಯಾರು ನೋಡಿದೀವ? 100% ನಾನು ಆಕ್ಸಿಡೆಂಟ್ ಮಾಡಿದ್ರು ಸಹ ನಾನು ಆಪೋಸಿಟ್ ಬೈತೀನೋ ಅಥವಾ ಇನ್ನೊಬ್ಬನ ಬೈತೀನೋ ಬಿಟ್ರೆ ನಾನು ನನ್ನ ತಪ್ಪಿದೆ ಇದೆ ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಗೊತ್ತಿರುತ್ತೆ, ಬಟ್ ಬಾಯ್ ಬಿಟ್ಟು ನಾನು ಹೇಳೋದಿಲ್ಲ ನನ್ನ ತಪ್ಪಿಂದ ಆಯ್ತು ಅಂತ ಹೇಳ್ಬಿಟ್ಟು. ಈಗ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಈ ಒಂದು ಚಿಂತಾಮಣಿ ಜ್ಯೂರಿಸ್ಡಿಕ್ಷನ್ ಎಷ್ಟೇ ಯಾವುದೇ ಒಂದು ಆಕ್ಸಿಡೆಂಟ್ ಆದ್ರೂ ಅವ್ರ ಗಮನಕ್ಕೆ ಮೊದಲು ಬಂದೇ ಬರುತ್ತೆ. ಬಟ್ ನಮ್ಗೆ ಯಾವ್ದು ಬರುತ್ತೆ, ನಮ್ಮ ವೆಹಿಕಲ್ಸ್ ಆಕ್ಸಿಡೆಂಟ್ ಆದ್ರೆ ಮಾತ್ರ ನಮ್ಮ ಗಮನಕ್ಕೆ ಬರುತ್ತೆ. ಬಟ್ ಅವರಿಗೆ ಯಾವುದೇ ಒಂದು ಮೈನರ್ ಆಕ್ಸಿಡೆಂಟ್ ಆದ್ರೂ ಅವ್ರ ಗಮನಕ್ಕೆ ಬರುತ್ತೆ, ಪ್ರತಿಯೊಂದು ಆಕ್ಸಿಡೆಂಟ್ ನೋಡ್ತಾರೆ, ಅವ್ರಿಗೆ ಏನೇನ್ ಕಾರಣ ಅಂತ ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮ ಆಕ್ಸಿಡೆಂಟ್ಗಳು, ನಮ್ಮ ಡಿಪಾರ್ಟ್ಮೆಂಟ್ಸ್ ಲೋಕಲ್ ಆಕ್ಸಿಡೆಂಟ್ ನ ಅವರು ತಾಲೂಕ್ ಲೆವೆಲ್ ಏನಾಗುತ್ತೆ ಅದನ್ನು ವಿಸಿಟ್ ಮಾಡ್ತಾರೆ. ಯಾವುದೇ ಮೇಜರ್ ಅಂಡ್ ಫೇಟಲ್ ಆಕ್ಸಿಡೆಂಟ್ಸ್ ಆದ್ರೆ 100% ನಾನು ನಮ್ಮ DT ಅವರು ಲಾ ಆಫೀಸರ್ ವಿಸಿಟ್ ಮಾಡ್ತೀವಿ. ಯಾಕೆ ವಿಸಿಟ್ ಮಾಡ್ತೀವಿ ಅಂತ ಅಂದ್ರೆ ಅಲ್ಲಿ ಏನಾಗಿದೆ ಅಂತ ಫಸ್ಟ್ ತಿಳ್ಕೊಳ್ಬೇಕು. ಆದದ್ದು ಆಗೋಗಿದೆ, ಹೇಗಾಯ್ತು, ಏನಾಯ್ತು, ಅದು ಕರೆಕ್ಟಿವ್ ಆಕ್ಷನ್ ನಾವ್ ಏನ್ ತಗೊಳ್ಬೇಕು ಮುಂದ್ಗಡೆ ಅನ್ನೋದಕ್ಕೂ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ವಿಸಿಟ್ ಮಾಡ್ತೀವಿ. ಹೇಗಾಯ್ತು, ಅಪೋಸಿಟ್ ತಪ್ಪಾಯ್ತಾ, ನಮ್ಮ ವೆಹಿಕಲ್ ತಪ್ಪಾಯ್ತಾ, ಏನಾಯ್ತು, ಮತ್ತೆ ಮುಂದೆ ಕರೆಕ್ಟಿವ್ ಆಕ್ಷನ್ ಏನು ಅನ್ನೋದ್ರ ಬಗ್ಗೆ ನಾವು ಮುಂದೆ ಯಾವ ತರ ಒಂದ್ ದಿವಸ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ಆಕ್ಸಿಡೆಂಟ್ ಬಗ್ಗೆ ಮಾಹಿತಿ ನೀಡ್ತೀವಿ. ಏನು ರೋಡ್ ಸೇಫ್ಟಿ ಬಗ್ಗೆ ಎಲ್ಲರೂ ಪ್ರಯತ್ನ ಪಡ್ಬೇಕು ಅಂತ ಹೇಳ್ತೀನಿ. ಮತ್ತೆ ಇದಕ್ಕೆ ಹೊರತಾಗಿ ನಮ್ಮ ಸಂಸ್ಥೆಯಿಂದ ಈಗ ಎಂಪ್ಲಾಯೀಸ್ಗೆ ಹಲವಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ. ಈ ವರ್ಷ ಅಲ್ಲ, ಕಳೆದ ವರ್ಷ ನಮ್ಮ MD ಅವರು ಏನು ಪ್ರಯಾಣಿಕ ಸ್ನೇಹಿ ವರ್ಷ ಅಂತ ಮಾಡಿದ್ರು. ಪ್ರಯಾಣಿಕ ಸಂಬಂಧಪಟ್ಟಂತೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡಬೇಕು, ಅವ್ರಿಗೆ ಸರ್ವಿಸ್ ಕೊಡೋದಕ್ಕೆ ಏನೇನು ನಾವು ಕೆಲಸ ಮಾಡ್ಬೇಕು ಅದಕ್ಕೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅಂದ್ರೆ ಆಕ್ಸಿಡೆಂಟ್ ರಿಲೀಫ್ ಫಂಡ್ ಇಂದ ನಮ್ಮ ಬಸ್ನಲ್ಲಿ ಟ್ರಾವೆಲ್ ಮಾಡೋರು ನಮ್ಮನ್ನ ನಂಬ್ಕೊಂಡು ಬಂದಿರ್ತಾರೆ. ಯಾರು ಸಹ ಯಾಕೋ ಅವರ ಲೈಫ್ಗೆ ಥ್ರೆಟ್ ಇರಬಾರ್ದು, ಏನೂ ಆಗಬಾರ್ದು. ಆದ್ರೂ ಸಹ ಬೈ ಚಾನ್ಸ್ ಹೆಚ್ಚು ಕಡಿಮೆ ಆದ್ರೆ ಮೊದಲು ಅಪಘಾತ ಪರಿಹಾರ ನಿಧಿಯಿಂದ 3 ಲಕ್ಷ ಕೊಡ್ತಾ ಇದ್ರು. ಕಳೆದ ವರ್ಷದಿಂದ ಅದನ್ನ 10 ಲಕ್ಷಕ್ಕೆ ಏರಿಸಿದ್ದಾರೆ. ನಮ್ಮ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇರೋಂಥ ಎಂಪ್ಲಾಯಿ ಆಕ್ಸಿಡೆಂಟ್ ಇಂದ, ಅಲ್ಲ ಎಂಪ್ಲಾಯಿ ಇಲ್ಲ ಪಬ್ಲಿಕ್ ಏನಾರ ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ 10 ಲಕ್ಷ ದುಡ್ಡು ಕೊಡ್ಬೇಕಂತ ಲಾಸ್ಟ್ ಇಯರ್ ಇಂದ ಮಾಡಿದ್ರು. ಅದನ್ನ ಈಗ ಕೊಡ್ತಾ ಬರ್ತಾ ಇದೀವಿ. ಮತ್ತೆ ಈ ವರ್ಷನ ಆರೋಗ್ಯಕರ ಸಿಬ್ಬಂದಿ ಆರೋಗ್ಯಕರ KSRTC ಅಂತ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ 5ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ವಿಧಾನಸೌಧದಲ್ಲಿ ಒಂದು ಹೊಸ ಕಾರ್ಯಕ್ರಮನ ಇನಾಗ್ರೇಷನ್ ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿದೆ, ಅದನ್ನೆಲ್ಲ ಕೆಲವರೆಲ್ಲ ಉಪಯೋಗಿಸ್ಕೊಳ್ತಾ ಇದ್ರು. ಏನಂದ್ರೆ ಕ್ಯಾಶ್ಲೆಸ್ ಹೆಲ್ತ್ ಸ್ಕೀಮ್ ಅಂತ ಹೇಳ್ಬಿಟ್ಟು, ಅಂದ್ರೆ ನಮ್ಮ ಎಂಪ್ಲಾಯೀಸ್ ಕೆಲವೊಂದು ಹಾಸ್ಪಿಟ್ಲ್ ಕರ್ನಾಟಕ ಪೂರ್ತಿ 300 ಹಾಸ್ಪಿಟಲ್ಗಳನ್ನ ನಾವು ರೆಕಗ್ನೈಸ್ ಮಾಡ್ಕೊಂಡಿದೀವಿ. ಆ ಹಾಸ್ಪಿಟಲ್ಗಳಲ್ಲಿ ನೀವು ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಕ್ಯಾಶ್ಲೆಸ್, ಯಾವುದೇ ದುಡ್ಡನ್ನು ಕೊಡದಲೆ ನೀವು ಫ್ರೀ ಟ್ರೀಟ್ಮೆಂಟ್ ತಗೊಳ್ಬಹುದು. ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಮ್ಮ KSRTCಗೆ ಆಗ್ಲೇ ಸಾಹೇಬ್ ಹೇಳಿದ್ರು ದೇಶದಲ್ಲೇ ಒಂದು ಒಳ್ಳೆಯ ಹೆಸರಿದೆ ಅಂತ ಹೇಳ್ಬಿಟ್ಟು. ಆ ಹೆಸರುಗಳ ಖಂಡಿತ ಹೌದು, ದೇಶದಲ್ಲೇ ಒಳ್ಳೆ ಹೆಸರಿದೆ. ಬಟ್ ಆ ಹೆಸರನ್ನ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ನಾವು ಇಷ್ಟೆಲ್ಲ ಹೆಸರನ್ನ ಉಳಿಸ್ಕೊಂಡ್ರೆ ಒಂದು ಆಕ್ಸಿಡೆಂಟ್ ಆದ ತಕ್ಷಣ ಸಂಪೂರ್ಣವಾಗಿ KSRTC ಮರ್ಯಾದೆ ಆ ಬೀದಿನಲ್ಲಿ ಹರಾಜಾಗುತ್ತೆ. ಒಂದು ಫ್ಯಾಮಿಲಿಗೆ ನೋವಾದ್ರೆ ಅವ್ರು ಕಂಪ್ಲೀಟ್ ಆಗಿ ನಮ್ಮನ್ನ ಶಾಪ ಹಾಕ್ತಾರೆ. ಅದಕ್ಕೆ ನಾವು ಯಾರು ಅವಕಾಶ ಮಾಡಿಕೊಡ್ಬಾರ್ದು. ನಮ್ಮ ಚಿಕ್ಕಬಳ್ಳಾಪುರ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆಲ್ಲರೂ ಗೊತ್ತಿರುತ್ತೆ, ನಾನು ಆಗಾಗ ಹೇಳ್ತಾ ಇರ್ತೀನಿ.
ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಈ ತಿಂಗಳು ರಸ್ತೆ ಸುರಕ್ಷತಾ ಸಪ್ತಾಹನ ಆಚರಿಸ್ತಾ ಇದ್ದೇವೆ, ವರ್ಷ ವರ್ಷ ಮಾಡ್ತಿರೋ ರೀತಿಲಿ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ರಸ್ತೆಗಳಲ್ಲಿ ಸಾಕಷ್ಟು ಅಪಘಾತಗಳಾಗ್ತಿದೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಾವೀಗ ನಾವು ನೀವುಗಳು ಶ್ರಮಿಸಬೇಕು ಅನ್ನೋದು ರೀತಿ. ಕಾಲ ಕಾಲಕ್ಕೆ ನಾವು ದಿನ ಕೆಲಸ ಮಾಡ್ತಿರ್ತೀವಿ, ಹೊಸ ಹೊಸ ನಿಯಮಗಳು ಬರ್ತಾ ಇರುತ್ತೆ, ಹೊಸ ಹೊಸ ಕಾನೂನುಗಳು ಬರ್ತಾ ಇರ್ತವೆ. ಅದನ್ನು ನೀವು ನಾವು ವೃತ್ತಿಲಿರ್ತೀವಿ, ಅದರ ಅಪ್ಡೇಟೇಷನ್ ಇರಲ್ಲ, ಅಪ್ಡೇಟ್ ಆಗಿರಲ್ಲ. ನಾವು ಈಗೆಲ್ಲ ಅಪ್ಡೇಟ್ ಮಾಡೋಂಥದ್ದು ಮತ್ತೆ ನಿಮಗೆ ಈ ಕಾನೂನುಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು, ಇದು ನಮ್ಮ ಮುಖ್ಯ ಉದ್ದೇಶ. ಅದ್ರ ಜೊತೆಗೆ ನಮ್ಮ ನಿಮ್ಮ ಸಮನ್ವಯ ಅಂದ್ರೆ ನಾವೆಲ್ಲ ಸರ್ಕಾರದ ಇಲಾಖೆಗಳಲ್ಲಿ ಕೆಲಸ ಮಾಡ್ತೀವಿ, ನಾವೆಲ್ಲ ಸಮನ್ವಯ ಮಾಡಿದ್ರೆ ಒಂದು ಏನು ಸಾರ್ವಜನಿಕರಿಗಾಗಲಿ ಸಮಾಜಕ್ಕೆ ಆಗಲಿ ನಾವು ಒಂದು ಉತ್ತಮ ಸೇವೆಯನ್ನು ಮಾಡ್ಬೋದು ಅನ್ನೋ ರೀತಿ. ಅದರಲ್ಲಿ ಹೊಸ ಕಾನೂನುಗಳ ಬಗ್ಗೆ ನಾನು ನಿಮ್ಗಳಲ್ಲಿ ಅರಿವು ಮೂಡಿಸುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಪ್ರೆಸೆಂಟ್ಲಿ ಈಗ 134A and B section ಇತ್ತು ಏನು ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ, ಅದು 2 ವರ್ಷ ಪನಿಷ್ಮೆಂಟ್ ಇತ್ತು. ಬಟ್ ಈಗ ಸೀರಿಯಸ್ ಆಗಿದೆ. 134A and B ಅಂದರೆ ಯಾವುದೋ ಒಂದು ಅಪಘಾತ ಆದಾಗ ಏನು ಚಾಲಕ ಇರ್ತಾನೆ, ಯಾರು ಇಂಜೂರ್ಡ್ ಇರ್ತಾರೆ, ಅವ್ರು ಇಮಿಡಿಯೇಟ್ ಅವ್ರಿಗೆ ಮೆಡಿಕಲ್ ರಿಲೀಫ್ ಕೊಡಬೇಕು. ಮತ್ತು ಏನು ಆಕ್ಸಿಡೆಂಟ್ ಆಗಿದೆ ಅದ್ರ ಬಗ್ಗೆ ಇಮಿಡಿಯೇಟಾಗಿ ಹೋಗಿ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಆಗ ಹಿಂದಿನ ಅಂದರೆ ಏನು ಕಾನೂನು ತಿದ್ದುಪಡಿ ಆಯಿತು, ಅವಾಗ ಒಂದು ವರ್ಷ ಅದಕ್ಕೆ ಪನಿಷ್ಮೆಂಟ್ ಇತ್ತು. ಬಟ್ ಈಗ ಸೀರಿಯಸ್ ಆಗಿದೆ, 10 ವರ್ಷ ಆಗಿದೆ. ಸೊ ಈ ನಮ್ಮ ಏನು ಚಾಲಕ ಸಿಬ್ಬಂದಿ ಅಥವಾ ಸ್ನೇಹಿತರಿರ್ತಾರೆ, ಇದ್ರ ಬಗ್ಗೆ ಈ ಅರಿವು ಮೂಡಿಸಬೇಕಾದಂಥ ಜವಾಬ್ದಾರಿ ನಮ್ಮ ಇಲಾಖೆಯ ಮುಖ್ಯಸ್ಥರ ಅಥವಾ ಹಾಗಾಗಿ ಒಂದು ಅಪಘಾತ ಆದಾಗಲೇ ಹೇಗೆ ನಾವು ವರ್ತನೆ ಮಾಡಬೇಕು ಅಥವಾ ಅಪಘಾತ ಆಗದಂಗೆ ಯಾವ ಥರ ತಡಿಬೇಕು, ಈ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಮತ್ತು ಹೆಚ್ಚಿನ ಸೇವೆ ಹೇಗೆ ಮಾಡ್ಬೋದು, ಸಾರ್ವಜನಿಕರ ಗಮನ ನಮ್ಮಲ್ಲಿ ಯಾವ ಥರ ಸೆಳೀಬೋದು ಮತ್ತು ಸಾರ್ವಜನಿಕರಿಗೆ ಯಾವ ಥರ ನಾವು ಇನ್ನೂ ಹೆಚ್ಚಿನ ಸೇವೆ ಕೊಡ್ಬೋದು ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಾಗಾರನ ಎಲ್ಲ ಹಿರಿಯರು ಮಾಡ್ತಿದ್ದೀವಿ.